ಕೋಪ ಮಾನವರಲ್ಲಿ ತುಂಬ ಸಾಮಾನ್ಯವಾದ ಗುಣ. ಜೀವನದಲ್ಲಿ ಒಮ್ಮೆಯಾದರೂ ಕೋಪ ಮಾಡಿಕೊಳ್ಳದ ವ್ಯಕ್ತಿಯನ್ನು ನೋಡಲು ಸಾಧ್ಯವಿಲ್ಲ ಎಂದೆನಿಸುತ್ತದೆ. ಕೋಪ ಯಾರನ್ನಾದರೂ ಆವರಿಸಿಕೊಂಡರೆ ಅಂಥವರು ಬೇರೆಯವರ ದೃಷ್ಟಿಯಲ್ಲಿ ಊಹಿಸಲಾಗದ ವ್ಯಕ್ತಿತ್ವದ ವ್ಯಕ್ತಿಯಾಗುತ್ತಾರೆ. ಇದು ಯಾರಿಗೆ ಬೇಕಾದರೂ ಆಗಬಹುದು. ಕೋಪಿಸಿಕೊಂಡವರಿಗೆ ಕೋಪ ಇತರರ ಉತ್ತೇಜನದಿಂದ ಬಂದಿದೆ ಅನಿಸಿರಬಹುದು. ಆದರೆ ಅದು ತಪ್ಪು ತಿಳುವಳಿಕೆ. ಇದು ನಾವು ಯೋಚಿಸುವ ಪರಿ ಮತ್ತು ನಮಗೆ ಮಾತ್ರ ಸಂಬಂಧಿಸಿದೆ ಎಂದು ತಿಳಿದರೆ ಕ್ಷೇಮಕರ. ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಕೂಡ ನಾವೇ ಜವಾಬ್ದಾರಿಗಳಾಗಿರುತ್ತೇವೆ. ಇದರ ಪರಿಣಾಮಕ್ಕೆ ನಾವೇ ಹೆಗಲು ಕೊಡಬೇಕೇ ಹೊರತು ಇತರರನ್ನು ದೂಷಿಸಿದಲ್ಲಿ ಯಾವುದೇ ಪ್ರಯೋಜನವಿಲ್ಲ. ನಾವು ಕೋಪದ ಆವೇಶದಲ್ಲಿ ಉಂಟು ಮಾಡುವ ಒಂದೊಂದು ಕಲೆಗಳು ಜೀವನದುದ್ದಕ್ಕೂ ನಮ್ಮನ್ನು ಕಾಡುತ್ತಿರುತ್ತವೆ. ಕೋಪ ಅಥವಾ ಅತಿಯಾದ ಸಿಟ್ಟು ವ್ಯಕ್ತಿಗಳ ನಡುವಿನ ಸಂಬಂಧಕ್ಕೆ ಹಾನಿ ಉಂಟು ಮಾಡುತ್ತದೆ. ಕೋಪವೆನ್ನುವುದು ಮನುಷ್ಯನ ಬಹುದೊಡ್ಡ ಶತ್ರು. ಅದು ಮನುಷ್ಯನಿಗೆ ಕೆಡುಕನ್ನುಂಟು ಮಾಡುವುದೇ ವಿನಃ ಒಳಿತನ್ನಂತೂ ಮಾಡಲಾರದು. ಇದರಿಂದ ಅದೆಷ್ಟೋ ಸಂಬಂಧಗಳು ಹಾಗೂ ಬಾಂಧವ್ಯಗಳು ಕಡಿದು ಹೋಗುತ್ತವೆ. ಹೀಗಾಗಿ ಸಿಟ್ಟಿಗೆದ್ದ ಸಂದರ್ಭದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಎಂಬ ವಿವೇಚನೆ ಹೊಂದಿರಬೇಕು. ಯಾವುದೇ ನಿರ್ಧಾರವನ್ನು ಕೈಗೊಳ್ಳಬಾರದು. ಕೆಟ್ಟ ಭಾಷೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಬಳಸಬಾರದು. ಒಂದೇ ಒಂದು ಕೆಟ್ಟ ಮಾತಿಂದ ಒಂದು ಸಂಬಂಧವೇ ಹಾಳಾಗಬಹುದು. ಆ ಬಾಂಧವ್ಯವನ್ನು ಮತ್ತೆ ಸರಿ ಮಾಡಿಕೊಳ್ಳುವುದು ಬಹಳ ಕಷ್ಟವಾಗಿರುತ್ತದೆ. ಹಾಗಾಗಿ ಸಿಟ್ಟು ಬಂದಾಗ ಸುಮ್ಮನೆ ಕೂತು ಬಿಡುವುದು ತುಂಬ ಒಳ್ಳೆಯದು. ಕೋಪದ ಕೈಗೆ ಬುದ್ಧಿ ಕೊಡಬೇಡ, ಬದಲಿಗೆ ಬುದ್ಧಿಯ ಕೈಗೆ ಕೋಪವನ್ನು ಕೊಡು ಎನ್ನುವ ಮಾತಿದೆ. ಈ ಮಾತು ಅಕ್ಷರಶಃ ಸತ್ಯ. ಏಕೆಂದರೆ ಕೋಪ ಬಂದಾಗ ನಾವು ಯಾವ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇವೆ ಎಂದು ಊಹಿಸಿಕೊಳ್ಳುವುದು ಅಸಾಧ್ಯ. ಅನಿವಾರ್ಯ ಸಮಯ, ಸಂದರ್ಭ, ಸನ್ನಿವೇಶಗಳು ಮನುಷ್ಯನಿಗೆ ಸಿಟ್ಟು ತರಿಸುತ್ತವೆ. ಆಗ ಎದುರಿಗೆ ಯಾರಿದ್ದಾರೆ ಎಂಬುದು ಗಮನಿಸದೆ ಮನುಷ್ಯ ಕೂಗಾಡಿಬಿಡುತ್ತಾನೆ.